ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮನೆಯಲ್ಲಿ ಊಟ ಮಾಡೋ ವಿಧಾನ ಏನು ಅನ್ನೋದ್ರ ಬಗ್ಗೆ. ಏ ನಮಗೇನು ಗೊತ್ತಿಲ್ವಾ ಊಟ ಮಾಡೋದು? ನಾವು ಯಾವಾಗಲೂ ಊಟ ಮಾಡೇ ಮಾಡ್ತೀವಿ. ಖಂಡಿತವಾಗ್ಲೂ ಎಲ್ಲರೂ ಊಟ ಮಾಡ್ತೀವಿ. ಊಟ ಇಲ್ಲದೆ ದಿನವೇ ಇಲ್ಲ, ಊಟ ಇಲ್ಲದೆ ಜೀವನವೇ ಇಲ್ಲ. ಆದರೆ ಊಟ ಮಾಡೋ ವಿಧಾನ ಏನು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತೀವಿ. ಸಾಕಷ್ಟು ಜನ ಈ ತಪ್ಪುಗಳನ್ನು ಸರ್ವೇ ಸಾಮಾನ್ಯವಾಗಿ ಮಾಡ್ತೀವಿ. ಹುಡ್ತಾನೆ ಮಕ್ಕಳಿಗೆ ಸ್ಪೂನ್ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಕೈಯಲ್ಲಿ ತಿನ್ನೋದು ಗೊತ್ತೇ ಆಗೋದಿಲ್ಲ. ಇದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಇದು ಪೃಥ್ವಿ ತತ್ವ, ಮಧ್ಯದ ಬೆರಳು ಆಕಾಶ ತತ್ವ, ಇದು ವಾಯು ತತ್ವ ಕಿರುಬೆರಳು, ಇದು ಅಗ್ನಿ ತತ್ವ, ಇದು ಅಮೃತ ತತ್ವ ಅಂತ ನಾನು ಸಾಕಷ್ಟು ಸಲ ತೋರಿಸ್ಕೊಟ್ಟಿದ್ದೀನಿ. ಪೃಥಿವ್ಯಾಪಸ್ತೇಜೋ ವಾಯುರಾಕಾಶಾತ್ ಅಂತ ಹೇಳ್ತಾರೆ. ಪೃಥಿವಿ, ನೀರು, ವಾಯು, ಆಕಾಶ ಮತ್ತು ಅಗ್ನಿ, ಇದು ಪಂಚಭೂತಗಳು ಅಂತ ನಿಮಗೆಲ್ಲ ಗೊತ್ತು. ಆ ಪಂಚಭೂತಗಳ ಸಂಕೇತವೇ ಇದು ಐದು ಬೆರಳುಗಳು. ಎಷ್ಟು ಜನ ಐದು ಬೆರಳಲ್ಲಿ ಕಲಿಸ್ಕೊಂಡು ತಿಂತೀರಿ ಗೊತ್ತಿಲ್ಲ. ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ ಅಂತ ಶ್ಲೋಕ. ಇಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ನೀವೆಲ್ಲರೂ ದುಡ್ಡನ್ನು ಎಣಿಸೋದು ಬೆರಳಲ್ಲೇ, ಯಾರು ಅಂಗೈಯಲ್ಲಿ ಇಟ್ಕೊಂಡು ಎಣಿಸಲ್ಲ. ಹಾಗೆ ಕರಮಧ್ಯೆ ಸರಸ್ವತಿ, ಪುಸ್ತಕನ ಹೀಗೆ ಹಿಡ್ಕೊಂಡು ಓದಕ್ ಓದೋಕ್ಕಾಗಲ್ಲ, ಮಧ್ಯದಲ್ಲಿ ಹಿಡ್ಕೊಂಡೇ ಓದಬೇಕು. ಪುಸ್ತಕ ಆಗಲಿ ಪೇಪರ್ ಆಗಲಿ. ಬರೆಯೋವಾಗ ನಾವು ಅಕಸ್ಮಾತ್ ಕೈ ಮೇಲೆ ಇಟ್ಕೊಳ್ತೀವಿ ಅಂದರೆ ತುದಿ ಬೆರಳಲ್ಲಿ ಇಟ್ಕೊಂಡು ಬರೆಯೋಕ್ಕಾಗಲ್ಲ, ಕೈ ಸಂಪೂರ್ಣ ಸಪೋರ್ಟ್ ತೊಗೊಂಡೇ ಬರೀಬೇಕು. ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ಇಲ್ಲಿ ಆ ಅನ್ನಪೂರ್ಣೇಶ್ವರಿ ತಾಯಿ ಇರ್ತಾಳೆ. ಅದಕ್ಕೆ ಸೌಟು ಹಿಡಿಬೇಕಾದ್ರೆ ಹೀಗೆ ಹಿಡ್ಕೊಳಕ್ಕಾಗಲ್ಲ, ಹೀಗೆ ಹಿಡ್ಕೋಬೇಕು. ಸಂಪೂರ್ಣ ಸೌಟನ್ನು ಹೀಗೆ ಹಿಡ್ಕೊಂಡು ಹಾಕಿದಾಗ ಮಾತ್ರ ಪಾತ್ರೆಯಲ್ಲಿರುವಂತಹ ಅನ್ನ ಆಗಲಿ ಸಾರಾಗಲಿ ಮೇಲೆ ತೆಗಿಯೋಕ್ಕೆ ಸಾಧ್ಯ. ತುದಿನಲ್ಲಿ ಹಿಡ್ಕೊಂಡ್ರೆ ಸೌಟು ಬಿದ್ದೋಗ್ಬಿಡುತ್ತೆ. ಇಲ್ಲಿ ಗೌರಿ, ಇಲ್ಲಿ ಸರಸ್ವತಿ, ಇಲ್ಲಿ ಲಕ್ಷ್ಮೀ ನೆಲೆಸಿರ್ತಾಳೆ. ನಮಗೆ ದರಿದ್ರ ದೂರ ಆಗಬೇಕು ಅಂತಂದರೆ ನಾವು ಕೈ ಬೆರಳುಗಳಿಂದ ಆಹಾರವನ್ನು ಸ್ವೀಕಾರ ಮಾಡಿದಾಗ ಅನ್ನಪೂರ್ಣೇಶ್ವರಿ ದೇವಿ ಕೃಪೆಯಿಂದ ಮಹಾಲಕ್ಷ್ಮಿಯ ಅನುಗ್ರಹ ನಮಗಾಗತ್ತೆ. ಎಷ್ಟೋ ಜನ ಅನ್ನ ಕಲಸೋವಾಗ ಕೈಯೆಲ್ಲ ಹೀಗೆ ಅಂದ್ಕೊಂಡು ಚೆನ್ನಾಗಿ ಆ ಅನ್ನವನ್ನು ಯದ್ವಾ ತದ್ವಾ ಹಿಸ್ಕಾಡ್ಬಿಡ್ತೀವಿ. ಈ ಬೆರಳುಗಳ ಸಂಧಿಯಲ್ಲೆಲ್ಲ ಆಚೆ ಬರಬೇಕು ಅನ್ನ, ಆ ರೀತಿ ಅಷ್ಟು ಅಸಹ್ಯವಾಗೆಲ್ಲ ತಿಂತೀವಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಬೇಡಿ, ನಾನು ನೇರವಾಗಿ ಹೇಳ್ಕೊಡ್ತಾ ಹೇಳ್ತಾ ಇದ್ದೀನಿ ಮಾಡ್ತಾ ಇರುವಂತಹ ತಪ್ಪುಗಳು. ಯಾವುದೇ ಕಾರಣಕ್ಕೂ ಅಂಗೈ ಭಾಗವನ್ನು, ಮಧ್ಯ ಭಾಗವನ್ನು ಏನಿದೆ ಇದು ಸರಸ್ವತಿ ದೇವಿಯ ಸ್ಥಾನ. ಇಲ್ಲಿಗೆ ನಮ್ಮ ಎಂಜಲು ಸೋಕಬಾರ್ದು ಅಂತ ನೆಕ್ತೀವಿ. ನಾನು ಇದನ್ನು ತೋರಿಸ್ತಾ ಇದ್ದೀನಿ, ಇದನ್ನು ನೆಕ್ಕಬಾರ್ದು. ಆದರೆ ಈ ಬೆರಳುಗಳನ್ನು ಚೀಪೋದ್ರಲ್ಲಿ ಬಹಳ ಬಹಳ ಅದೃಷ್ಟ ಉಂಟಾಗತ್ತೆ. ಈ ಭಾಗದಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಎಂಜಲು ಸ್ಪರ್ಶ ಆಗಬಾರ್ದು ಇಷ್ಟಕ್ಕೆ. ಅದು ನಮ್ಮ ಒಂದು ಜೀವನದಲ್ಲಿ ನಾವು ಮಾಡುವಂತಹ ಅನೇಕ ವಿಧವಾದ ತಪ್ಪುಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಪಿತೃತೀರ್ಥ ಅಂತ ಹೇಳ್ತಾರೆ, ಇದು ದೇವತೀರ್ಥ ಅಂತ ಹೇಳ್ತಾರೆ, ಇಲ್ಲಿ ಋಷಿ ತೀರ್ಥ ಅಂತ ಹೇಳ್ತಾರೆ. ಪಿತೃಗಳನ್ನು ಋಷಿಗಳನ್ನು ಯಾವುದೇ ಕಾರಣಕ್ಕೂ ಎಂಜಲಿನಿಂದ ಸ್ಪರ್ಶ ಮಾಡಬಾರ್ದು. ಆದರೆ ದೇವರು ನಮಗೆ ಅವನೇ ಅನ್ನದಾತ, ಅವನೇ ನಮಗೆ ಸದಾಕಾಲ ಬೇಕು, ಅವನ ಮುಖಾಂತರವಾಗಿ ಮಾತ್ರ ನಾವು ಊಟ ಮಾಡಬೇಕು. ಅದಕ್ಕಾಗಿ ಬೆರಳುಗಳಿಂದ ಕಲಿಸ್ಕೊಂಡು ಊಟ ಮಾಡಿ ಅಂತ ಹೇಳ್ತಾರೆ ಹಿರಿಯರು. ಇದನ್ನು ಹೇಳ್ಕೊಟ್ಟಿದ್ರು. ಇವತ್ತು ನಮಗೆ ಸ್ಪೂನ್ ಬಂದ್ಬಿಡಿದೆ. ಮುಂಚೆ ಸ್ಟೀಲ್ ಸ್ಪೂನ್ ಇತ್ತು, ಇವಾಗ ಯೂಸ್ ಆ್ಯಂಡ್ ಥ್ರೋ ಸ್ಪೂನ್ಗಳು ಬಂದ್ಬಿಡಿದೆ. ಅದಕ್ಕೆ ಜೀವನ ಕೂಡ ಯೂಸ್ ಆ್ಯಂಡ್ ಥ್ರೋ ಆಗ್ತಾ ಇದೆ. ಅದನ್ನು ಬಿಟ್ಟು ಮನೆಯಲ್ಲಿ ಅಟ್ಲೀಸ್ಟು ನಾವೆಲ್ಲ ಹಿರಿಯರೆಲ್ಲ ನಮಗೆ ಕೈ ತುತ್ತು ಕೊಡೋರು. ಕೈ ತುತ್ತು ಕೊಟ್ಟಾಗ ಇಲ್ಲಿಗೆ ಹಾಕೋರು ಅನ್ನವನ್ನು, ನಾವು ಅದನ್ನು ಇಲ್ಲಿವರೆಗೂ ತಗೊಂಡು ತಿಂತಾ ಇದ್ವಿ. ಎಷ್ಟೋ ಜನ ಈಗಲೂ ಈ ರೀತಿ ತಿನ್ನೋ ಅಭ್ಯಾಸ ಇದೆ. ಆ ಕೈ ತುತ್ತಿನ ಪ್ರಭಾವದಿಂದ ಮಕ್ಕಳೆಲ್ಲ ಬೆಳೀತಾ ಇದ್ವಿ ಹಿಂದಿನ ಕಾಲದಲ್ಲಿ. ಬೇಸಿಗೆ ಕಾಲ ಬಂತು ಅಂದರೆ ಮನೆಯಲ್ಲಿದ್ದಂತಹ ಹಿರಿಯರು ಪುರಾಣ ಪುಣ್ಯ ಕಥೆಗಳನ್ನು ಹೇಳ್ತಾ ನಮಗೆ ಕೈ ತುತ್ತನ್ನು ಹಾಕೋರು. ಒಂದು ಸೇರು ಎರಡು ಸೇರು ಅನ್ನ ಮಾಡಿದ್ರು ಕೂಡ ಐದಾರು ಜನಕ್ಕೆ ಖಾಲಿ ಆಗ್ತಾಯಿತ್ತು. ಇವತ್ತು ಬರೀ ಜಂಕ್ ಫುಡ್ಸ್ ತಿನ್ನೋದೇ ಅಭ್ಯಾಸ ಮಕ್ಕಳಿಗೆ. ಬರೀ ಆ ಕುರ್ಕುರೆ ತಿನ್ನು, ಈ ಲೇಸ್ ತಿನ್ನು, ಅದು ತಿನ್ನು, ಇದು ತಿನ್ನು, ಯಾರಿಗೂ ಕೈ ತುತ್ತು ಅನ್ನೋದೇ ಗೊತ್ತಿಲ್ಲ, ಬೆಳದಿಂಗಳು ಊಟ ಅನ್ನೋದೇ ಗೊತ್ತಿಲ್ಲ. ಈ ರೀತಿ ಆಗಿ ಕೂತಿದೆ ಇವತ್ತಿನ ನಮ್ಮ ಜೀವನ ಶೈಲಿ. ಅದನ್ನು ಬದಲಾವಣೆ ಮಾಡ್ಕೊಳ್ಳೋದು ನಮ್ಮ ಕೈಲಿದೆ. ಆದಷ್ಟು ಈ ಐದು ಬೆರಳುಗಳನ್ನು ಉಪಯೋಗಿಸ್ತಾ ತಿನ್ನೋದನ್ನು ಅಭ್ಯಾಸ ಮಾಡಿ. ಅಟ್ಲೀಸ್ಟು the ದಿನನಿತ್ಯ ಏನೂ ಮಾಡೋಕ್ಕಾಗಲ್ಲ. ಉದರ ನಿಮಿತ್ತಂ ಬಹುಕೃತ ವೇಷಂ, ಆಚೆ ಹೋಗ್ತೀವಿ, ಬೆಳಗ್ಗೆ ಬರ್ತೀವೋ ಸಾಯಂಕಾಲ ಬರ್ತೀವೋ ರಾತ್ರಿ ಬರ್ತೀವೋ ನಮಗೆ ಗೊತ್ತಿರೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ಬರ್ತೀವಿ. ಹಾಸಿಗೆ ಅಂದರೆ ಹಾಸಿಗೆ ಮೇಲೆ ಅಮ್ಮ ನಂಗೆ ಊಟ ಬೇಡ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ತಿನ್ಬಿಡು ಅಂತ ಮಲಗಿರೋ ಕಡೆನೇ ಅಮ್ಮ ತೊಗೊಂಡು ಹೋಗಿ ಕೊಡೋದು. ಹಾಸಿಗೆ ಮೇಲೆ ಕೂತ್ಕೊಂಡು ದಬ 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 ತಿನ್ನೋದು, ಅಲ್ಲೇ ತಟ್ಟೆ ಹಾಕ್ಬಿಟ್ಟು ಆ ತಟ್ಟೆನ ಒಣಗಿಸೋದು. ಮಾರನೇ ದಿನ ಬೆಳಗ್ಗೆ ಕೆಲಸದವ್ರು ಬಂದು ತೊಗೊಂಡು ಹೋಗೋವರೆಗೂ ಆ ತಟ್ಟೆ ಒಣಗಿ ಹೋಗ್ತಾ ಇರುತ್ತೆ. ಹಾಗೆ ಜೀವನನೂ ಒಣಗ್ತಾ ಇರುತ್ತೆ. ಹಾಸಿಗೆ ಮೇಲೆ ಕೂತ್ಕೊಂಡು ತಿನ್ನೋದು ಯಾವಾಗ? ರೋಗ ರುಜಿನಗಳು ಬಂದಾಗ ವಿಧಿ ಇಲ್ದಿರ ಹಾಸಿಗೆ ಮೇಲೆ ಕೂತ್ಕೊಂಡು ತಿನ್ನಬೇಕು. ಪ್ರತಿನಿತ್ಯ ಹಾಸಿಗೆ ಮೇಲೆ ಕೂತ್ಕೊಂಡು ತಿಂದರೆ ನಾವೇ ರೋಗವನ್ನು ಆಹ್ವಾನ ಮಾಡ್ಕೊಂಡ ಹಾಗೆ, ದರಿದ್ರವನ್ನು ಆಹ್ವಾನ ಮಾಡ್ಕೊಂಡ ಹಾಗೆ. ಅದಕ್ಕಾಗಿ ಡೈನಿಂಗ್ ಟೇಬಲ್ ಅಂತ ಇಟ್ಟಿರ್ತಾರೆ. ಈಗಂತೂ ನೆಲದ ಮೇಲೆ ಕೂತ್ಕೊಳ್ಳೋಕೆ ಯಾರಿಗೂ ಆಗೋದಿಲ್ಲ, ಎಲ್ರಿಗೂ ಕೂಡ ಕೈ ಕಾಲುಗಳ ನೋವು. ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡ್ರು ಕೂಡ ಆ ಮಾತೆ ಅನ್ನಪೂರ್ಣೇಶ್ವರಿಯನ್ನು, ಸರಸ್ವತಿಯನ್ನು, ಲಕ್ಷ್ಮೀದೇವಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ಊಟ ಮಾಡೋಣ.
ಮನೆಯಲ್ಲಿರೋರೆಲ್ಲರೂ ಸೇರಿ ವಾರದಲ್ಲಿ ಒಂದು ದಿನವಾದರೂ ಸಂಧ್ಯಾಕಾಲದಲ್ಲಿಯೋ ಮಧ್ಯಾಹ್ನದಲ್ಲೋ ಒಟ್ಟಿಗೆ ಸೇರಿ ಆ ಮನೆಯ ವಿಚಾರಗಳನ್ನು ಹಂಚಿಕೊಳ್ತಾ ನಗನಗತಾ ಊಟ ಮಾಡೋದ್ರಿಂದ ಆ ಮನೆಯಲ್ಲಿ ಮೂರು ಜನ ಮಾತೆಯರು ಕೂಡ ಆನಂದವಾಗಿ ನೆಲೆಸುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಅದರಿಂದ ನಿಮ್ಮ ಮನೆಗೆ ಲಕ್ಷ್ಮೀ ಬರಬೇಕಾ, ಕೈ ಬೆರಳುಗಳಿಂದ ಊಟ ಮಾಡಿ. ನಿಮ್ಮ ಮನೆಯಲ್ಲಿ ಸದಾಕಾಲ ಧಾನ್ಯ ಲಕ್ಷ್ಮೀ ನೆಲೆಸಬೇಕಾ, ಆ ಧಾನ್ಯ ದೇವತೆಯನ್ನು ಪ್ರಾರ್ಥನೆ ಮಾಡ್ತಾ ಎಡಗೈಯಲ್ಲಿ ಮೊಬೈಲು ಪೇಪರು ನೋಡಿಕೊಂಡು ಟಿ ವಿ ನೋಡಿಕೊಂಡು ಅಂಗೈಯಲ್ಲಿ ಇಟ್ಕೊಂಡು ಮುಂಗೈಯಲ್ಲಿ ತಿನ್ನಬೇಡಿ. ತೊಡೆ ಮೇಲೆ ಇಟ್ಕೊಂಡು ಹೇಗಂದ್ರೆ ಹಾಗೆ ಮೈ ಮೇಲೆಲ್ಲ ಬೀಳಿಸ್ಕೊಂಡು ತಿನ್ನಬೇಡಿ. ಹಾಸಿಗೆ ಮೇಲೆ ಕೂತ್ಕೊಂಡು ತಿನ್ನಬೇಡಿ. ಒಂದು ಕಡೆ ಶುದ್ಧವಾದ ಜಾಗದಲ್ಲಿ ಕೂತ್ಕೊಂಡು ಆ ಅನ್ನಪೂರ್ಣೇಶ್ವರಿ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾ, ಪಂಚಭೂತಗಳನ್ನು ಪ್ರಾರ್ಥನೆ ಮಾಡ್ತಾ, ನಿಮ್ಮಿಂದ ನಮಗಿವತ್ತು ಈ ಅನ್ನ ಸಿಕ್ಕಿದೆ ಅನ್ನೋ ಗೌರವವನ್ನು ಕೊಟ್ಟು ಅನ್ನದಾತನಾಗಿರೋ ರೈತ ಸುಖವಾಗಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ತಿನ್ನಿ. ಆಗ ನಿಮ್ಮ ಪ್ರಾರ್ಥನೆಯಿಂದ ಅನ್ನದಾತನಾಗಿರೋ ರೈತನಿಗೂ ಅನುಕೂಲ, ನಿಮಗೂ ಕೂಡ ಅನುಕೂಲವಾಗತ್ತೆ. ಅದರಿಂದ ಮನೆಯಲ್ಲಿ ದರಿದ್ರ ನಿವಾರಣೆ ಆಗಬೇಕಾ, ಮಹಾಲಕ್ಷ್ಮಿಯ ಸಾನ್ನಿಧ್ಯ ಇರಬೇಕಾ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸದ್ಗುಣಗಳು ಬರಬೇಕಾ, ಮನೆಯಲ್ಲಿ ಊಟದ ಶೈಲಿಯನ್ನು ನಾನು ಹೇಳದ ರೀತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಿ. ನೀವು ಮಾಡ್ತಾ ಇದ್ರೆ ಸಂತೋಷ, ಮಾಡಿಲ್ಲ ಒಂದು ವೇಳೆ ನಾನು ಹೇಳ್ತಾ ಇರೋಂತಹ ನಾನಿಲ್ಲಿ ಹೇಳಿರೋಂತಹ ತಪ್ಪುಗಳನ್ನು ಮಾಡ್ತಾ ಇದ್ದರೆ ಇವತ್ತಿಂದಲೇ ಬದಲಾವಣೆ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಾಗುವಂತಹ ಒಂದು ಸಕಾರಾತ್ಮಕ ಸನ್ನಿವೇಶಗಳನ್ನು ನೀವೇ ಅನುಭವಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.